ನಮಸ್ತೆ ರೈತ ಬಂದವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರು ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಬಾಳೆಗೆ ಕೋಳಿ ಗೊಬ್ಬರವನ್ನು ಹಾಕಿಸ್ತಾ ಇದ್ದೀವಿ, ಕಂದನ್ನು ಕಟಾಪು ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ನಾವು ಒಂದು ಐದಾರು ತಿಂಗಳು ಬಾಳೆಯನ್ನು ಯಾವ ರೀತಿ ಆರೈಕೆಯನ್ನು ಮಾಡಬೇಕು, ಬಾಳೆಗೆ ಎಷ್ಟು ಆರೈಕೆಯನ್ನು ಮಾಡ್ತೀರೋ ಅಷ್ಟು ಚೆನ್ನಾಗಿ ಬಾಳೆ ಗೊನೆಗಳು ಬಿಟ್ಟು ಒಳ್ಳೆ ತೂಕ ಬರ್ತಕ್ಕಂಥ ಗೊನೆಗಳು ತಮಗೆ ಸಿಗ್ತವೆ. ಮಿನಿಮಮ್ ನಾವು ಒಂದು ಹತ್ತು ಕೆ ಜಿ ಗೊನೆಯನ್ನು ಬೆಳೆದಿದ್ದೀವಿ ಅಂದರೆ ಖಂಡಿತವಾಗಿಯೂ ಲಾಭ ಮಾಡೋದ್ರಲ್ಲಿ ಎರಡು ಅನುಮಾನನೇ ಇಲ್ಲ. ನಾವು ಯಾವ ಕೆಲಸಗಳನ್ನು ಮಾಡಿದರೆ ಹತ್ತು ಕೆ ಜಿ ಬರುತ್ತೆ ಅನ್ನೋದು ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರುತ್ತೆ. ನೋಡಿ, ಸಸಿ ನಾಟಿ ಮಾಡೋದ್ರಿಂದ ಹಿಡಿದು ಗೊನೆ ಕಡಿಯೋವರೆಗೂ ರೈತ ಸ್ವಲ್ಪ ಜವಾಬ್ದಾರಿಯಿಂದ ಶ್ರದ್ಧೆಯಿಂದ ತಮ್ಮ ಬಾಳೆ ತೋಟವನ್ನು ಆರೈಕೆಯನ್ನು ಮಾಡಬೇಕಾಗಿರುತ್ತೆ. ನಾವು ಮುಂಚಿತವಾಗಿ ಕೋಳಿ ಗೊಬ್ಬರವನ್ನು ಕೊಟ್ಟಿದ್ವಿ ಈ ತೋಟಕ್ಕೆ, ಮತ್ತೊಮ್ಮೆ ಕೊಡ್ತಾ ಇದ್ದೀವಿ. ಮುಂಚೆ ಅರ್ಧ ಬಾಣಲಿ ಒಂದೊಂದು ಕೊಟ್ಟಿದ್ವಿ, ಈಗಲೂ ಕೂಡ ಮೂರು ಗಿಡಕ್ಕೆ ಒಂದು ಬಾಣಲಿಯನ್ನು ಹಾಕ್ತಾಯಿದ್ದೀವಿ. ಯಾಕೆ ಹಾಕ್ತಾಯಿದ್ದೀವಿ ಅಂದರೆ ಆವಾಗ ಸ್ವಲ್ಪ ಬೇಸಿಗೆ ಆಗಿರೋದ್ರಿಂದ ಕೋಳಿ ಗೊಬ್ಬರವನ್ನು ಸ್ವಲ್ಪ ಕಡಿಮೆ ಮಾಡಿಬಿಟ್ಟು ರಾಸಾಯನಿಕ ಗೊಬ್ಬರವನ್ನು ಅಷ್ಟೇ ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ವಿ, ಬ್ಯಾಲೆನ್ಸ್ ಮಾಡಿದ್ವಿ. ಯಾಕೆಂದರೆ ಆವಾಗಲೇ ತುಂಬ ಕೋಳಿ ಗೊಬ್ಬರ ಕೊಟ್ಬಿಟ್ರೆ ಬೇಸಿಗೆ ಆಗಿರೋದ್ರಿಂದ ಹೆವಿ ವೀಟಿಂದ ನೀರಿನ ಪೂರೈಕೆ ನಾವು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿದ್ದೀವಿ ಅಂದರೆ ರೋಗ ತಗುಲ್ಬಿಡೋದು. ಹಾಗಾಗಿ ಅವಾಗ ಒಂದು ಅರ್ಧ ಬಾಣಲಿ ಕೊಟ್ಟು ಇವಾಗ ಮೂರು ಗಿಡಕ್ಕೆ ಒಂದು ಬಾಣಲಿಯನ್ನು ಹಾಕ್ತಾಯಿದ್ದೀವಿ. ಪ್ರತಿಯೊಬ್ಬ ರೈತನೂ ಕೂಡ ಗೊಬ್ಬರದ ಪೂರೈಕೆ, ನೀರಿನ ಪೂರೈಕೆ, ಕಳೆ ಆಗಲಿ ಮತ್ತೊಂದಾಗಲಿ ಅಚ್ಚುಕಟ್ಟಾಗಿ ತಗೊಂಡು ಕಂದುಗಳನ್ನು ಟೈಮಿಗೆ ಸರಿಯಾಗಿ ಕಟಾಪನ್ನು ಮಾಡಬೇಕಾಗಿರತ್ತೆ. ಯಾಕೆ ಕಂದುಗಳನ್ನು ಟೈಮಿಗೆ ಸರಿಯಾಗಿ ನಾವು ಕಟಾಪನ್ನು ಮಾಡಬೇಕು ಅನ್ನೋದು ರೈತ ತಿಳ್ಕೊಬೇಕು. ಯಾಕೆ ಅಂದರೆ ನೀವು ಮಾಡ್ತಕ್ಕಂಥ ಫಲವತ್ತತೆ ಈ ಕಂದುಗಳು ಸ್ವಲ್ಪ ತಗೊಳೋದಕ್ಕೆ ಸ್ಟಾರ್ಟ್ ಮಾಡ್ತವೆ. ಹಾಗಾಗಿ ಹದಿನೈದರಿಂದ ಇಪ್ಪತ್ತು ದಿನದೊಳಗೆ ನೀವು ಏಲಕ್ಕಿ ಬಾಳೆಯ ಕಂದುಗಳನ್ನು ಕಟ್ ಮಾಡಬೇಕಾಗುತ್ತೆ. ಇಪ್ಪತ್ತರಿಂದ ಇಪ್ಪತ್ತೈದು ದಿನದ ಒಳಗೆ ಪಚ್ಚು ಬಾಳೆಯ ಕಂದುಗಳನ್ನು ಕಟ್ ಮಾಡಬೇಕಾಗುತ್ತೆ. ಈ ಎಲ್ಲ ವಿಚಾರಗಳನ್ನು ರೈತ ತಿಳ್ಕೊಂಡಾಗ ಮಾತ್ರ ತುಂಬ ಸಕ್ಸಸ್ಫುಲ್ ಕೃಷಿಕ ಆಗೋದಕ್ಕೆ ಸಾಧ್ಯ ಆಗೋದು. ನೋಡಿ, ಒಂದು ಎಕರೆ ನೀವು ಬಾಳೆಯನ್ನು ಹಾಕಿದ್ದೀರಾ ಅಂದರೆ ನಿಮ್ಮ ದಾಯದ ಮೇಲೆ ಹೋಗುತ್ತೆ. ಒಂದು ಎಕರೆಗೆ ಒಂದು ಸಾವಿರ ಸಸಿಯನ್ನು ಅಚ್ಚುಕಟ್ಟಾಗಿ ಕೂರಿಸ್ಬೋದು. ಒಂದು ಸಾವಿರ ಸಸಿಯನ್ನು ನೀವು ಕೂರಿಸಿದ್ದೀರಾ ಅಂದಾಗ ನಿಮಗೆ ಎಷ್ಟು ಖರ್ಚು ಬರುತ್ತೆ ಅಂದರೆ, ಸಸಿ ಬೆಲೆ ಇವತ್ತು ಇಪ್ಪತ್ತರಿಂದ ಇಪ್ಪತ್ತ್ಮೂರು ರೂಪಾಯಿ ಇದೆ. ಬೇಡ, ಇಪ್ಪತ್ತ್ಮೂರು ಸಾವಿರ ತಗೊಳ್ಳೋಣ. ಅದು ಸಸಿ ಹಾಕೋದಕ್ಕೆ ಮತ್ತೊಂದು ಇನ್ನೊಂದು ಡ್ರಿಪ್ಪು ಗಿಪ್ಪು ಎಲ್ಲ ಸೇರಿ ಅದು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಅಂದ್ಕೊಳ್ಳೋಣ. ಎಲ್ಲ ಟೋಟಲ್ ಓವರ್ ಡ್ರಿಪ್ಪೆಲ್ಲ ಒಂದು ಐವತ್ತು ಸಾವಿರ. ಅದು ಬಿಟ್ಟು ನಿಮಗೆ ಬರ್ತಕ್ಕಂಥ ಖರ್ಚುಗಳೇ ಒಂದು ಗೊಬ್ಬರದ ಪೂರೈಕೆ, ಕಳೆ, ಬೇಸಾಯ, ಅದು ಇದು ಅಂಥೇಳಿ ಒಂದು ನಲವತ್ತು ಸಾವಿರ ಬರುತ್ತೆ ಅಂದ್ಕೊಳ್ಳೋಣ. ಒಂದು ತೊಂಬತ್ತು ಸಾವಿರ ಇನ್ವೆಸ್ಟ್ ಮಾಡಿದ್ದೀರಾ ನೀವು ಒಂದು ಎಕರೆ ಏಲಕ್ಕಿ ಬಾಳೆಗೆ ಅಂದಾಗ ನೀವು ರಿಟರ್ನ್ಸು ಏನಿಲ್ಲ ಅಂದ್ರೂ ಒಂದು ಐದು ಲಕ್ಷ ತೆಗಿಬೇಕು. ಆಗ ಮಾತ್ರ ನೀವು ಉತ್ತಮವಾದ ಇಳುವರಿಯನ್ನು ತೆಗ್ದಂಗೆ. ಐದು ಲಕ್ಷ ನಾವು ತೆಗಿಬೇಕು ಅಂದರೆ ಹತ್ತು ಕೆ ಜಿ ಗೊನೆ ಮೇಲೆ ಎಲ್ಲ ಪ್ರತಿ ಬಾಳೆಯನ್ನು ಇರು ಇರಬೇಕು, ಗೊನೆ ಇರಬೇಕು. ನಮಗೆ ಒಂದು ನಲವತ್ತರಿಂದ ಐವತ್ತು ರೂಪಾಯಿ ಸಿಕ್ಕರೂ ಕೂಡ ಖಂಡಿತವಾಗಿಯೂ ನಾವು ನಾಲ್ಕರಿಂದ ಐದು ಲಕ್ಷ ತೆಗೆಯೋದಕ್ಕೆ ಅನುಮಾನ ಏನಿರೋದು. ನಾವುಗಳು ಪ್ರಾಪರಾಗಿ ಕೆಲಸ ಮಾಡಿಬಿಟ್ಟು ನಾವು ರಿಸಲ್ಟನ್ನು ಎಕ್ಸ್ಪೆಕ್ಟ್ ಮಾಡಬೇಕೇ ಹೊರತು ನಮ್ಮ ಹೊಲದಲ್ಲಿ ಬಾಳೆ ಸಸಿ ಹಾಕಿದ್ದೀವಿ ಅಂತ ನಾವು ರಿಸಲ್ಟನ್ನು ಎಕ್ಸ್ಪೆಕ್ಟ್ ಮಾಡಿದರೆ ಖಂಡಿತವಾಗಿಯೂ ಲಾಭ ಮಾಡೋದಕ್ಕಾಗಲ್ಲ. ಪ್ರತಿ ತಿಂಗಳು ಗೊಬ್ಬರದ ಪೂರೈಕೆಯನ್ನು ಮಾಡಬೇಕು. ಪ್ರತಿ ದಿನವೂ ಕೂಡ ಅದಕ್ಕೆ ನೀರಿನ ಅವಶ್ಯಕತೆ ಎಷ್ಟಿರುತ್ತೆ, ಒಂದಿನ ಬಿಟ್ಟು ಒಂದಿನ ಬಿಟ್ಟು ನೀರು ಕೊಡ್ತಾ ಹೋಗಬೇಕು. ಬೇಸಿಗೆ ಆಗಿರೋದ್ರಿಂದ ನೀರಿನ ಪೂರೈಕೆ ತುಂಬ ತುಂಬ ಮುಖ್ಯ ಆಗಿರುತ್ತೆ. ಅದಾದ ಮೇಲೆ ತಿಂಗಳಿಗೊಮ್ಮೆ ಗೊ ಕಳೆಯನ್ನು ನೀಟಾಗಿ ತೆಗೆಸ್ಕೋಬೇಕು. ಒಂದು ನಾಲ್ಕರಿಂದ ಐದು ತಿಂಗಳು ಬಾಳೆ ಆಗ್ತಿದ್ದಂಗೆ ಕಂದುಗಳು ಸ್ಟಾರ್ಟ್ ಆಗ್ತವೆ. ಕಂದುಗಳನ್ನು ಅಚ್ಚುಕಟ್ಟಾಗಿ ಹದಿನೈದು ದಿನಕ್ಕೊಮ್ಮೆ ಕಟ್ ಮಾಡ್ಕೊತ ಹೋದರೆ ನಿಮಗೆ ಈಗೊಂದು ಐದರಿಂದ ಆರು ತಿಂಗಳು ಬಾಳೆ ಆಗಿದ್ದರೆ ಶ್ರಾವಣಕ್ಕೆ ಖಂಡಿತವಾಗಿ ನಿಮ್ಮ ಬಾಳೆ ಬರುತ್ತೆ. ಈಗ ಮಳೆ ಬಂದಾಗ ಚೆನ್ನಾಗಿ ಗೊನೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಗೊಬ್ಬರದ ಪೂರೈಕೆನ ಯಾವ ರೀತಿ ಮಾಡಬೇಕು ರೈತ ಅಂದರೆ, ಒಂದು ಡ್ರಮ್ಮಲ್ಲಿ ಇನ್ನೂರು ಲೀಟ್ರ್ ಡ್ರಮ್ಮಲ್ಲಿ ಒಂದು ಇಪ್ಪತ್ತು ಕೆ ಜಿ ರಾಸಾಯನಿಕ ಗೊಬ್ಬರವನ್ನು ಹಾಕ್ಕೊಂಡು ಗೂರಾಡೋಕ್ಕಂತಲೇ ಒಬ್ಬರನ್ನ ಬಿಡಿರಿ, ಗೂರಾಡೋಕ್ಕಂತಲೇ ಒಂದು ಆಳು ಬಿಟ್ಟು ಉಳ್ದಂಥವ್ರು ತಗೊಂಡು ಒಂದು ಲೀಟ್ರು ಫಸ್ಟಿಗೆ ಒಂದು ಮೂರು ತಿಂಗಳಿದ್ದಾಗ ಒಂದು ಲೀಟ್ರು, ನಾಲ್ಕು ತಿಂಗಳಿದ್ದಾಗ ಒಂದು ಲೀಟ್ರು, ಐದು ತಿಂಗಳು ಬಂತಂದರೆ ಎರಡೆರಡು ಲೀಟ್ರು ರಾಸಾಯನಿಕ ಗೊಬ್ಬರವನ್ನು ಕೊಡ್ತಾ ಹೋಗ್ರಿ. ನೀವು ಈ ರೀತಿ ಮಾಡೋದ್ರಿಂದ ಬೇಗ ಅದು ಬೇರ್ಗೆ ಹೋಗಿ ಬೇಗ ರಿಸಲ್ಟ್ ಕೊಡುತ್ತೆ. ನಿಮಗೆ ಯಾವುದೇ ರೋಗ ಬೀಳೋದಿಲ್ಲ. ತುಂಬ ಚೆನ್ನಾಗಿ ನಿಮ್ಮ ಬಾಳೆ ಬಡ್ಡೆ ಇರ್ತವೆ. ಬಡ್ಡೆ ಎಷ್ಟು ಚೆನ್ನಾಗಿ ಬರ್ತವೋ ಗೊನೆ ಅಷ್ಟು ಚೆನ್ನಾಗೇ ಬರ್ತವೆ ಸ್ನೇಹಿತರೆ. ಅಚ್ಚುಕಟ್ಟಾದ ಆರೈಕೆಯನ್ನು ಒಂದು ಎಕರೆ ಬಾಳೆಯಲ್ಲಿ ಮಾಡಿ ನಾಲ್ಕರಿಂದ ಆರು ಲಕ್ಷದವರೆಗೆ ನಿಮ್ಮ ಲಾಭವನ್ನು ಮಾಡುವುದು ಸ್ನೇಹಿತರೆ. ಖಂಡಿತವಾಗಿಯೂ ಐದು ಲಕ್ಷ ಅಂತೂ ಮಾಡಲೇ ಮಾಡ್ಬೋದು, ಐವತ್ತು ರೂಪಾಯಿ ರೇಟ್ ಸಿಕ್ಕರೂ ಕೂಡ. ಈ ವಿಚಾರವನ್ನು ಪ್ರತಿಯೊಬ್ಬ ರೈತನೂ ಕೂಡ ಗಮನದಲ್ಲಿಟ್ಕೊಂಡು ಕೆಲಸ ಮಾಡಬೇಕು. ನೋಡಿ, ಟೈಮ್ ಟೈಮಿಗೆ ಇದೇ ಕೃಷಿ ಅಂತಲ್ಲ, ಯಾವುದೇ ಕೃಷಿಯನ್ನು ಪ್ಲಾನ್ಡಾಗಿ ಟೈಮ್ ಟೈಮ್ಗೆ ಅಚ್ಚುಕಟ್ಟಾಗಿ ನಾವು ಮಾಡಿದ್ದೀವಿ ಅಂದರೆ ಖಂಡಿತವಾಗಿಯೂ ರೈತ ಸಕ್ಸಸ್ ಆಗ್ಬೋದು. ಕೃಷಿಯ ಬಗ್ಗೆ ಅದ್ಭುತವಾದ ಅಪ್ಡೇಟ್ಗಳನ್ನು ನಾನು ನಿಮಗೆ ಕೊಡ್ತಾ ಇರ್ತೇನೆ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗಿಯೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಬ್ಸ್ಕ್ರೈಬ್ ಸಪೋರ್ಟಿಂದ ನಾನು ಇನ್ನೂ ಸಗನಾಗಿ ಇನ್ನೂ ಉತ್ತಮವಾದ ವಿಡಿಯೋಗಳನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು ರೈತ ಬಾಂಧವರೇ.